ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಅಜಿತ್ ಮತ್ತೆ ಭೂಮಿ ಮನೆಯಿಂದ ಹೊರಗಡೆ ಹೋಗಬೇಕು ಅಂತಂದ್ರೆ ಇಲ್ಲಿ ಕದ್ದು ನೋಡ್ತಿರೋ ದೇವಿಯಾನಿ ಹಾಕ್ತಿರೋ ಸ್ಕೆಚ್ ಏನಪ್ಪ, ಏನಾಯ್ತು ಅಂತದ್ದು. ಕೊನೆಗೂ ಇಲ್ಲಿ ಅಜಿತ್ ತನ್ನ ಲವ್ ಸ್ಟೋರಿಯನ್ನ ಇಲ್ಲಿ ಭೂಮಿ ಮುಂದೆ ತೆರೆದಿಟ್ರ ಏನಾಯ್ತು ಏನ್ ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭೂಮಿ ಮತ್ತೆ ಅಚ್ಯುತ ನಿಜಕ್ಕೂ ಕೂಡ ಪರಸ್ಪರ ಇಬ್ರು ಕೂಡ ತುಂಬಾ ಅಂದ್ರೆ ತುಂಬಾ ಪ್ರೀತಿ ಮಾಡ್ತಿದ್ದಾರೆ, ಆರಾಧಿಸ್ತಿದ್ದಾರೆ ಕೂಡ. ಆದ್ರೆ ಇಲ್ಲಿ ಭೂಮಿ ಪ್ರೀತಿ ಮಾಡ್ತಿರೋ ವಿಷಯ ಅಜಿತ್ ಗೊತ್ತಿಲ್ಲ, ಅಜಿತ್ ಪ್ರೀತಿ ಮಾಡ್ತಿರೋ ವಿಷಯ ಭೂಮಿ ಗೊತ್ತಿಲ್ಲ. ಇಬ್ರು ಕೂಡ ತಮ್ಮಲ್ಲೇ ಒಬ್ರಿಗೊಬ್ರು ಪ್ರೀತಿ ಮಾಡ್ತಿದ್ದಾರೆ. ಇತ್ತ ಕಡೆ ಅಜಿತ್ ಅಂತೂ ಭೂಮಿ ತನ್ನ ಪ್ರೀತಿಯನ್ನು ಒಪ್ಕೋತಾಳ ಅನ್ನೋ ಒಂದು ಯೋಚನೆಗೆ ಸಿಕ್ಕಿಬಿಟ್ಟಿದ್ದಾರೆ. ಇದರ ನಡುವೆ ನಚಿಯ ಪ್ರೀತಿ ನುಚ್ಚುನೂರಾಗಿದೆ. Because ಇಲ್ಲಿ ನಚ್ಚಿ ಪ್ರೀತಿಸಿದಂತ ಹುಡುಗಿ ಆಯನ ನಿಜಕ್ಕೂ ಕೂಡ ನಚ್ಚಿಗೆ ಮೋಸ ಮಾಡಿದಾಳೆ, ಬೇರೆಯವರ ಜೊತೆ ಮದುವೆ ಆಗಿದ್ದಾಳೆ. ಇದರಿಂದ ಕುಸ್ತು ಹೋದಂತ ನಚ್ಚಿ ನಿಜವಾಗ್ಲೂ ಕೂಡ ದುಃಖಕ್ಕೀಡಾಗ್ತಾನೆ. ಕುಡಿದು ಮನೆಗೆ ಬರ್ತಾನೆ. ಕುಡಿದು ಮನೆಗೆ ಬಂದದಷ್ಟೇ ಅಲ್ಲ, ತನ್ನನ್ನ ತಾನು ಅಂತ್ಯ ಮಾಡ್ಕೋಬೇಕು ಅಂತ ಡಿಸೈಡ್ ಮಾಡ್ಕೋತಾರೆ. Because ಅವರು ಅವರ ಪ್ರೀತಿಯನ್ನ ತುಂಬಾ ಅಂದ್ರೆ ತುಂಬಾ ಪ್ರೀತಿ ಮಾಡ್ತಾ ಇದ್ರು. ಅವ್ರ ಜೊತೆ ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ ಅಲ್ಲೂ ಕೂಡ ಇದ್ರು. ಆದ್ರೆ ಈ ಒಂದು ಕ್ಷಣ ಅವರ ಮನಸ್ಸಿಗೆ ಆದಂತಹ ಘಾಸಿ ನಿಜಕ್ಕೂ ಕೂಡ ಅವರಿಗೆ ಬದುಕೆ ಬೇಡ ಅನ್ನೋಷ್ಟರ ಮಟ್ಟಿಗೆ ಘಾಸಿ ಮಾಡಿಬಿಟ್ಟಿದೆ. ಅದೇ ಕಾರಣಕ್ಕೆ ಇಲ್ಲಿ ನಚ್ಚಿ ತನ್ನನ್ನ ತಾನು ಮುಗಿಸ್ಕೋಬೇಕು ಅಂತ ಡಿಸೈಡ್ ಮಾಡಿದ್ದೆ ಮಾತ್ರೆಗಳನ್ನ ನುಂಗೋಕೆ ಮುಂದಾಗ್ತಾರೆ. ಆ ಒಂದು ಸಮಯದಲ್ಲಿ ಭೂಮಿ ಬಂದು ನಚ್ಚಿನ ಕಾಪಾಡ್ತಾರೆ. ಅಷ್ಟರಲ್ಲಿ ಇಡೀ ಫ್ಯಾಮಿಲಿ ಅಲ್ಲಿಗೆ ಬರುತ್ತೆ. ನಚ್ಚಿ ನಡೆದ ವಿಷಯವನ್ನ ಎಲ್ಲರ ಮುಂದೆ ರಿವೀಲ್ ಮಾಡ್ತಾರೆ. ನಿಜಕ್ಕೂ ಎಲ್ರಿಗೂ ಕೂಡ ತುಂಬಾ ಹರ್ಟ್ ಆಗುತ್ತೆ. Because ನಚ್ಚಿ ತುಂಬಾ ಅಂದ್ರೆ ತುಂಬಾ ಒಳ್ಳೆ ಹುಡುಗ, ಇಂಥ ಹುಡುಗನ್ನ ಮಿಸ್ ಮಾಡ್ಕೊಂಡಿದ್ದು ಅವಳ ದುರಾದೃಷ್ಟ ಅಂತ ಹೇಳೋದ್ರ ಮುಖಾಂತರ ನಚ್ಚಿನ ಕನ್ವಿನ್ಸ್ ಮಾಡೋಕೆ ನೋಡ್ತಾರೆ. ಬಟ್ ಇಲ್ಲಿ ನಚ್ಚಿ ಏನೇ ಆದ್ರೂ ಕೂಡ ಕನ್ವಿನ್ಸ್ ಆಗೋದಿಲ್ಲ, ತುಂಬಾ ಡಿಪ್ರೆಷನ್ಗೆ ಒಳಗಾಗ್ತಾರೆ. ಇದ್ರ ನಡುವೆ ನಚ್ಚಿ ಡಿಪ್ರೆಷನ್ಗೆ ಹೋಗೋದಲ್ಲ, ಅಜಿತೆ ಡಿಪ್ರೆಷನ್ಗೆ ಬಂದ ಕ್ಷಣ ಹೋಗ್ಬಿಡ್ತಾರೆ. ಯಾಕಂದ್ರೆ ಇಲ್ಲಿ ನಚ್ಚಿ ಅಷ್ಟು ಪ್ರೀತಿ ಮಾಡ್ತಿದ್ದ ಹುಡುಗಿ ಇವತ್ತು ನಚ್ಚಿನ ಬೇಡ ಅಂತ ಹೋಗಿರ್ಬೇಕಿದ್ರೆ ಇವತ್ತು ನನ್ನ ಭೂಮಿ ನಡುವೆ ಜಸ್ಟ್ ಒಂದು ವರ್ಷದ ಕಾಂಟ್ರಾಕ್ಟ್ ಮದುವೆ ಆಗಿದೆ. ಅಂಥದ್ರಲ್ಲಿ ಭೂಮಿ ತನ್ನನ್ನ ಬಿಟ್ಟು ಹೋಗುದಿಲ್ವಾ? ಭೂಮಿ ಹೇಗೆ ನನ್ನ ಪ್ರೀತಿಯನ್ನ ಅಕ್ಸೆಪ್ಟ್ ಮಾಡ್ತಾಳೆ? ಖಂಡಿತ ಭೂಮಿ ನನ್ನ ಪ್ರೀತಿಯನ್ನ ಅಕ್ಸೆಪ್ಟ್ ಮಾಡದೆ ಕೂಡ ಇರಬಹುದು, ಭೂಮಿ ಕೂಡ ನನ್ನ ಬಿಟ್ಟು ಹೋಗ್ಬೋದು ಅನ್ನೋ ಒಂದು ನೋವಿಗೆ ಸಿಕ್ಕಿ ಬಿದ್ದಿದ್ದಾರೆ. ಒಂದು ನೋವು ನಿಜಕ್ಕೂ ಕೂಡ ಅಜಿತ್ನ ಕಾಡ್ತದ. ಇದೇ ಒಂದು ಟೈಮಲ್ಲಿ ಭೂಮಿ ಬಂದು ನಿಜಕ್ಕೂ ಎಲ್ಲರೂ ಕೂಡ ಅದೇ ರೀತಿ ಇರುವುದಿಲ್ಲ, ಪ್ರೀತಿ ಸಂಬಂಧಕ್ಕೆ ಬೆಲೆ ಕೊಡೋರು ಕೂಡ ಇರ್ತಾರ ಅಂತ ಹೇಳಿದಾಗ ಇಲ್ಲಿ ಅಜಿತ್ ಮನಸ್ಸು ಸ್ವಲ್ಪ ನಿರಾಳತೆ ಆಗತ್ತೆ. ಜೊತೆಗೆ ನೀನ್ ಕೂಡ ಹೇಗೆ ಅದೇ ರೀತಿನ ಅಥವಾ ನೀನು ಹೇಳಿದ್ಯಲ್ಲ ಆ ಕ್ಯಾಟಗರಿನ ಅಂತ ಅಜಿತ್ ಕೇಳಿದಾಗ ನಾನು ಕೂಡ ಪ್ರೀತಿ ಸಂಬಂಧಕ್ಕೆ ಬೆಲೆ ಕೊಡ್ತಕ್ಕಂಥವಳು ಅಂದಾಗ ಒಂದು ರೀತಿಯಲ್ಲಿ ಮನಸ್ಸಿಗೆ ಸಮಾಧಾನವಾಗುತ್ತೆ ಅಜಿತ್ಗೆ. Because ಭೂಮಿ ನನ್ನ ಪ್ರೀತಿಯನ್ನ ಒಪ್ಕೋಬಹುದೇನೋ ಅಂತ.
ಈ ಕಡೆ ಭೂಮಿ ಹತ್ರ ತನ್ನ ಪ್ರೀತಿಯನ್ನ ಹೇಳ್ಕೊಳ್ಳೋಕಾಗದೆ ಒದ್ದಾಡ್ತಿರ್ತಕ್ಕಂಥ ಅಜಿತ ಕೊನೆಗೂ ಕೂಡ ತನ್ನ ಪ್ರೀತಿಯನ್ನ ಸತ್ಯಣ್ಣನ ಮುಂದೆ ಹೇಳಲೇ ಬಿಡ್ಬೇಕಾಗತ್ತೆ. Because ಇಷ್ಟು ದಿನ ಸತ್ಯಣ್ಣ ಅಜಿತ್ ಮನಸ್ಸಲ್ಲಿ ಪ್ರೀತಿ ಇದೆ, ಭೂಮಿ ಬಗ್ಗೆ ಪ್ರೀತಿ ಇದೆ ಅಂತ ಹೇಳ್ತಾ ಇದ್ರು. ಬಟ್ ಅಜಿತ್ ಮಾತ್ರ ಅದನ್ನ ಇಲ್ಲ ಇಲ್ಲ, ಜವಾಬ್ದಾರಿ ನಂದು, ಅವಳದು, ಅವಳು ನನ್ನ ಜವಾಬ್ದಾರಿ ಅಂತಾನೆ ಸಾಧಿಸ್ತಾ ಇದ್ರು. ಆದ್ರೆ ಒಂದು ಕ್ಷಣ ಆದಂತಹ ಪ್ರೀತಿ ಖಂಡಿತವಾಗ್ಲೂ ಇವತ್ತು ಸತ್ಯಣ್ಣನ ಮುಂದೆ ತೆರೆದುಕೊಂಡ. ಆ ಒಂದು ಪ್ರೀತಿಯ ಬಗ್ಗೆ ಅಜಿತ್ ಮನಸ್ಸು ಬಿಚ್ಚಿ ಸತ್ಯಣ್ಣನ ಜೊತೆ ಮಾತನಾಡಿದ್ದಾರೆ. ಈ ಕಡೆ ಸತ್ಯಣ್ಣ ಕೂಡ ನನಗೂ ಕೂಡ ಗೊತ್ತಿತ್ತು, ನಿನ್ನ ಬಾಯಿಂದನೇ ಹೊರಗಡೆ ಬರಲಿ ಅಂತ ನಾನು ಈ ರೀತಿ ಮಾಡಬೇಕಾಯ್ತು ಅಂತ ಹೇಳ್ತಾರೆ. Because ಇಲ್ಲಿ ಅಜಿತ್ ಬಾಯಿಂದ ಸತ್ಯವನ್ನ ಬಾಯಿ ಬಿಡಿಸೋಕೆ ಇಲ್ಲಿ ಸತ್ಯನ ಒಂದು ದೊಡ್ಡ ಸಾಹಸವನ್ನೇ ಮಾಡಿರ್ತಾರೆ. ಅದೇ ಕಾರಣಕ್ಕೆ ಆ ಒಂದು ಮಾತನ್ನ ಅಜಿತ್ಗೆ ಹೇಳ್ತಾರೆ. ಜೊತೆಗೆ ಭೂಮಿ ಹತ್ರ ಹೇಗೆ ಪ್ರೀತಿ ವಿಷಯ ಹೇಳೋದು ಅಂತಾನೆ ಗೊತ್ತಿಲ್ಲ, ಲೆಟರ್ನ ಬರೆದಿಟ್ಟಿದ್ದೆ ಅಂತ ಹೇಳಿ ಆ ಒಂದು ಲೆಟರ್ನ ಕೂಡ ತಂದು ಕೊಡ್ತಾರೆ. ನಾನು ಜಗನ್ನಾಥ್ಗೆ ಹೇಳಿದಂಥ ಕೆಲಸನ ನೀನ್ ಮಾಡಿದ್ಯಾ, ಪರವಾಗಿಲ್ಲ ಬಿಡು, ನಿನ್ಗೋಸ್ಕರನೇ ನಾನು ಕೂಡ ಅವತ್ತು ಜಗನ್ನಾಥ್ ಜನಾರ್ದನ್ ಅನ್ನೋ ಹೆಸರಿಟ್ಟು ಹೇಳಿದ್ದು ಅಂತ ಕೂಡ ಸತ್ಯನ ಹೇಳ್ತಾರೆ. ಸರಿ ಆಯ್ತು, ಲೆಟರ್ ತನಕನೇ ಬರ್ದಿಟ್ಟಿದ್ಯಂತೆ, ಕೊಟ್ಟಿಲ್ಲ ಅಂದ್ರೆ ಏನಂತೆ, ತುಂಬಾ ಹತ್ರ ಇದೆಯಾ, ಖಂಡಿತ ನಿನ್ನ ಪ್ರೀತಿಯನ್ನ ನಿವೇದನೆ ಮಾಡ್ಕೊ, ಅದಕ್ಕೋಸ್ಕರ ನೀನು ಸ್ವಲ್ಪ ಯೋಚನೆ ಮಾಡು, ಖಂಡಿತ ಭೂಮಿಯನ್ನ ಹೊರಗಡೆ ಕರ್ಕೊಂಡು ಹೋಗು, ಮನ್ಸು ಬಿಚ್ಚಿ ಮಾತನಾಡು ಅಂತ ಎಲ್ಲ ಸಜೆಷನ್ ಕೊಡ್ತಾರೆ. ಈ ಕಡೆ ಅಜಿತ್ ಕೂಡ ತನ್ನ ಪ್ರೀತಿಯನ್ನ ಭೂಮಿ ಬಳಿ ಹೇಳ್ಕೋಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಇತ್ತ ಕಡೆ ಅಜಿತ್ನ ನಡವಳಿಕೆ ದಿನೇ ದಿನೇ ಬದಲಾಗ್ತಿರುವುದು ಭೂಮಿಗೆ ಗೊತ್ತಾಗ್ತದೆ, ತುಂಬಾನೇ ಕನ್ಫ್ಯೂಷನ್ ಆಗ್ತದಾಳೆ. ಜೊತೆಗೆ ಅಜಿತ್ ಬೇರೆ ಯಾವುದೋ ಹುಡುಗಿನ ಪ್ರೀತಿ ಮಾಡಿರ್ಬೋದು ಅಂತ ಕೂಡ ಭೂಮಿ ಅನ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಅವಳು ಗೊತ್ತಿಲ್ಲ ಅದು ತಾನೇ ಅಂತಕ್ಕಂಥ ವಿಷಯ. ಈ ಕಡೆ ನಚ್ಚಿ ನಿಜಕ್ಕೂ ಕೂಡ ಡಿಪ್ರೆಷನ್ಗೆ ಒಳಗಾಗಿರೋದ್ರಿಂದ ಮನೆಯವರು ಎಲ್ಲರೂ ಕೂಡ ಸೇರ್ಕೊಂಡದ್ದು. ಅದಕ್ಕಿಂತ ಮುಖ್ಯವಾಗಿ ಭೂಮಿಯ ಒಂದು ಐಡಿಯಾ ಪ್ರಕಾರ ಮನೆಯವರು ಎಲ್ಲರೂ ಕೂಡ ಸೇರ್ಕೊಂಡು ನಚ್ಚಿಯನ್ನ ಆ ಒಂದು ನೋವಿನಿಂದ ಹೊರಗಡೆ ತರೋ ಕೆಲಸಕ್ಕೆ ಮುಂದಾಗ್ತಾರೆ. ಸಾಕಷ್ಟು ರೀತಿಯ ಪ್ರಯತ್ನಗಳಾಗತ್ತೆ, ಬಟ್ ಯಾವುದೇ ರೀತಿಯಲ್ಲೂ ಕೂಡ ನಚ್ಚಿ ಆ ಒಂದು ಡಿಪ್ರೆಷನ್ ಇಂದ ಹೊರಗಡೆ ಬರ್ತಾ ಇದ್ದಾಗ ಭೂಮಿ ಮಾಡ್ತಕ್ಕಂಥ ಆ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಖಂಡಿತವಾಗ್ಲೂ ಕೂಡ ನಚ್ಚಿಯನ್ನ ನಗ್ಸೋ ರೀತಿ ಮಾಡುತ್ತೆ. ನಗು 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 ಅನ್ನೋ ಸಾಂಗ್ಗೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ನ ಮಾಡ್ತಾಳೆ ಭೂಮಿ. ಈ ಒಂದು ಡ್ಯಾನ್ಸ್ನಿಂದಾಗಿ ಇಲ್ಲಿ ನಚ್ಚಿ ಕೂಡ ಅವರಲ್ಲಿ ಒಬ್ಬರಾಗಿ ಕುಣಿದು ಕುಪ್ಪಳಿಸ್ತಾರೆ. ನಚ್ಚಿ ಯಾವಾಗಲೂ ಕೂಡ ನಗ್ತಾ ನಗ್ತಾ ಇದ್ದು ಎಲ್ಲರನ್ನ ಕೂಡ ನಗಿಸ್ತಕ್ಕಂತಹ ಕ್ಯಾರೆಕ್ಟರ್ ಇರೋ ಹುಡುಗ. ಅಂಥದ್ರಲ್ಲಿ ಇಷ್ಟು ದಿನ ಮಂಕಾಗಿದ್ದು ಇಡೀ ಮನೆ ಮಂಕಾಗಿರೋದಕ್ಕೆ ಕಾರಣ ಆಗಿತ್ತು. ಆದರೆ ಇವತ್ತು ನಚ್ಚಿಯ ನಗು ಇಡೀ ಮನೆಯಲ್ಲಿ ಕೂಡ ನಗು ತರಿಸಿದೆ. ನಚ್ಚಿ ಎಂದಿನಂತೆ ತನ್ನ ಆಫೀಸ್ಗೆ ಹೋಗ್ತಿದ್ದಾರೆ, ಸಾರಿ ತನ್ನ ಹಾಸ್ಪಿಟಲ್ ಕೆಲಸಕ್ಕೆ ಹೋಗ್ತಿದ್ದಾರೆ ಅಂತ ಹೇಳ್ಬೋದು. ಇತ್ತ ಕಡೆ ಭೂಮಿ ಮತ್ತೆ ಅಜಿತ್ ಯಾವುದೇ ಕಾರಣಕ್ಕೂ ಕೂಡ ಒಂದಾಗಬಾರ್ದು ಅಂತ ಅನ್ಕೊಂಡು ಪ್ಲಾನ್ ಮಾಡ್ತಿದ್ದಂಥ ದೇವಯಾನಿ ಮತ್ತೆ ಅಶ್ವಿನಿ ಇವತ್ತು ಬೇರೆ ಬೇರೆ ಆಗಿದ್ದಾರೆ. Because Ashwini police ಕಸ್ಟಡಿಯಲ್ಲಿದ್ದಾರೆ, ಇತ್ತ ಕಡೆ ದೇವ್ಯಾನಿ ಮನೆಯಲ್ಲಿದ್ದಾರೆ. ಈ ಕಡೆ ದೇವ್ಯಾನಿಗೆ ಅಶ್ವಿನಿ ಏನು ಎಂತು ಆಕೆಯ ಪೂರ್ವಾಪರ ಏನು ಎಲ್ಲದರ ಸುಳಿವು ಸಿಗ್ತದೆ. Because ಈ ಕಡೆ ಖಂಡಿತವಾಗ್ಲೂ ನಾನು ದುಡ್ಡು ಕೊಟ್ಟಿರೋದಕ್ಕೆ ಬಂದು ಮನೆಗೆ ಸೇರ್ಕೊಂಡಿರೋದಲ್ಲ, ಇವಳ ಒಂದು ಬ್ಯಾಕ್ಗ್ರೌಂಡೇ ಬೇರೆ ರೀತಿ ಇದೆ ಅಂತಕ್ಕಂಥದ್ದು ದೇವ್ಯಾನಿಗೆ ಗೊತ್ತಾಗಿದೆ. ಅದಕ್ಕೆ ಕಾರಣ ಮನೆಯಲ್ಲಿ ಸಿಕ್ಕಂತಹ ಆ ಒಂದು ಫ್ಯಾಮಿಲಿ ಫೋಟೋ ಮೇಲೆ ಅವಳು ಬರೆದಂತಹ ಆ ಒಂದು ಚಿತ್ರಗಳು. ಹಾಗಾಗಿನೇ ಇಲ್ಲಿ ಅಶ್ವಿನಿ ಪ್ಲಾನ್ ಏನಿರ್ಬೋದು ಅಂತ ಯೋಚನೆ ಮಾಡ್ತಿದ್ದಾರೆ. Because ಇಲ್ಲಿ ಅಶ್ವಿನಿ ಕೂಡ ದೇವಿಯಾನಿನ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ. ನೀವು ನನ್ನನ್ನು ನಚ್ಚಿಗೆ ಕೊಟ್ಟು ಮದುವೆ ಮಾಡಿಸ್ಬೇಕು, ಇಲ್ಲಾಂದ್ರೆ ಖಂಡಿತವಾಗ್ಲೂ ಕೂಡ ನಾನು ನಿಮ್ಮ ಒಂದು ರಿಯಲ್ ಫೀಸ್ ಏನು ಅನ್ನೋದನ್ನ ಅಚ್ಯುತ್ ಮುಂದೆ ರಿವೀಲ್ ಮಾಡಬೇಕಾಗತ್ತೆ ಅಂತ ಹೆದರಿಸಿದ್ದಾರೆ. ಹಾಗಾಗಿ ಇಲ್ಲಿ ದೇವಿಯಾನಿಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಇಷ್ಟು ದಿನ ಏನು ನಚ್ಚಿ ಬೇರೆ ಹುಡುಗಿನ ಪ್ರೀತಿ ಮಾಡ್ತಿದ್ದಾನೆ, ಅವಳ ಜೊತೆ ಮದುವೆ ಆಗ್ತಾನೆ ಅಂತ ಹೇಳಿ ಅನ್ಕೊಂಡಿದ್ರು. ಆದ್ರೆ ಈಗ ನಚ್ಚಿ ಲವ್ ಕೂಡ ಬ್ರೇಕಪ್ ಆಗಿದೆ. ಈಗ ಏನ್ ಮಾಡಬೇಕು ಅನ್ನೋದನ್ನ ದೇವ್ಯಾನಿ ಯೋಚನೆ ಮಾಡಬೇಕಾಗಿದೆ. ಹಾಗಾದ್ರೆ ಖಂಡಿತವಾಗ್ಲೂ ಅಶ್ವಿನಿಯ ಟ್ರ್ಯಾಪ್ಗೆ ಬಲಿಯಾದಂತಹ ದೇವ್ಯಾನಿ ನಚ್ಚಿಯನ್ನ ಇಲ್ಲಿ ಅಶ್ವಿನಿ ಜೊತೆ ಮದ್ವೆ ಮಾಡಿಸೋಕೆ ಮುಂದಾಗ್ತಾರ. ಈ ಕಡೆ ನಚ್ಚಿಗಂತೂ ಅಶ್ವಿನಿ ಕಂಡ್ರೇನೆ ಆಗೋದಿಲ್ಲ. ಆಕೆ ಚೀಟರ್ ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತದ. ಅಂದಮೇಲೆ ಅಶ್ವಿನಿನ ಹೇಗೆ ಮದ್ವೆ ಆಗ್ಲಿಕ್ಕೆ ಸಾಧ್ಯ? ಖಂಡಿತ ತಿಳಿಲಿಕ್ಕಿಲ್ಲ. ಬಟ್ ಹಾಗಂದು ಮಾತ್ರಕ್ಕೆ ಅಶ್ವಿನಿ ಖಂಡಿತ ಸುಮ್ಮನಿರುವುದಿಲ್ಲ. ದೇವಿಯಾನಿನ ಬಳಸ್ಕೊಂಡು ನಚ್ಚಿನ ಮದುವೆ ಆಗೋದಕ್ಕೆ ಮುಂದಾಗ್ತಾರೆ. ಇದ್ರ ನಡುವೆ ಅಚ್ಯುತ್ ಭೂಮಿಯನ್ನ ಕರ್ಕೊಂಡು ಹೊರಗಡೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದಾರೆ. ಈ ಕಡೆ ಅಚ್ಯುತ್ ಭೂಮಿಗೆ ನೀನು ಮನೆಯಲ್ಲಿ ಅಮ್ಮನ ಹತ್ರ ಏನು ಹೇಳ್ತೀಯಾ ಏನು ಗೊತ್ತಿಲ್ಲ, ಬಟ್ ನೀನು ಖಂಡಿತವಾಗ್ಲೂ ನನ್ನ ಜೊತೆ ಡಿನ್ನರ್ಗೆ ಬರಲೇಬೇಕು ಅಂತ ಹೇಳಿದ್ದಾರೆ. ಈ ಒಂದು ಮಾತನ್ನ ಆತ ಕಡೆ ದೇವ್ಯಾನಿ ಕದ್ದು ಕೇಳಿಸ್ಕೊಂಡಿದ್ದಾರೆ. ಈ ಒಂದು ಮಾತನ್ನ ಕೇಳಿಸ್ಕೊಂಡಿರ್ತಕ್ಕಂಥ ದೇವ್ಯಾನಿಗೆ ಅಜಿತ್ ಮತ್ತೆ ಭೂಮಿ ಇಬ್ರು ಕೂಡ ಡಿನ್ನರ್ಗೆ ಅಂತ ಹೋಗ್ಬೇಕಾದ್ರೆ ಅವರ ಮೇಲೆ ಅಟ್ಯಾಕ್ ಮಾಡಿಸ್ತಕ್ಕಂಥ ಸಾಧ್ಯತೆ ಇದೆಯಾ? Because ಇಲ್ಲಿ ಭೂಮಿ ಕಥೆಯನ್ನ ಮುಗಿಸಿ ಆ ಜಾಗಕ್ಕೆ ತನ್ನ ಮಗಳು ಅಂಶುವನ್ನ ಮದುವೆ ಮಾಡಿಸಿ ತರಬೇಕು ಅಂತ ಅನ್ಕೊಂಡಿರ್ತಕ್ಕಂಥ ದೇವ್ಯಾನಿ ಇದೇ ಒಂದು ಸಿಚುವೇಶನ್ನ ಯೂಸ್ ಮಾಡಿಕೊಂಡು ಬೇರೆದೇ ಆಟವನ್ನ ಆಡ್ತಾರೆ. ಜೊತೆಗೆ ಇಲ್ಲಿ ಅಥವಾ ಅಜಿತ್ ಮತ್ತೆ ಭೂಮಿಯ ನಡುವೆ ಇರ್ತಕ್ಕಂಥ ಒಂದು ಕಾಂಟ್ರಾಕ್ಟ್ ಮ್ಯಾರೇಜಿನ ಸತ್ಯ ದೇವ್ಯಾನಿ ಮುಂದೆ ಬಟ್ಟ ಬೈಲಾಗತ್ತ? ಏನಾಗ್ಬೋದು, ಏನಾಗತ್ತೆ, ಯಾವ ರೀತಿ ಕತೆ ಮುಂದೆ ಸಾಗತ್ತೆ? ನಚ್ಚಿ ಏನಾದರೂ ಅಶ್ವಿನಿನ ಮದುವೆ ಮಾಡ್ಕೊಂಡೆ ಮನೆ ಕರ್ಕೊಂಡು ಬರ್ತಾರೆ? ಅಜಿತ್ ಹೇಗೆ ಭೂಮಿಯನ್ನ ಕರ್ಕೊಂಡು ಬಂದ್ರು ಹಾಗೆ ಏನೆಲ್ಲ ನಡಿಬಹುದು, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ಬೀಚುಗೆ ವೆಯ್ಟ್ ಮಾಡೋದನ್ನ ಮರಿಬೇಡಿ.